ಇಲಾಖೆಯನ್ನ ಈ ಬಿಜೆಪಿ ಅಭ್ಯರ್ಥಿ ಸುಧಾಕರ್ 40% ಗೆಲ್ಲಕ್ಕೆ, ಬಿಜೆಪಿ 40% ಶುರುವಾಗಿದೆ ಈ ಸುಧಾಕರಿಂದ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನು ತಳ್ಳಾಕ್ಬಾರ್ದು. ಅವ್ರ ಹತ್ರ ಬಂಡೆಗಳು ಸಿಕ್ಕಾಪಟ್ಟೆ ಬಂಡೆ ಕ್ರಷರು ಚಿಕ್ಕಬಳ್ಳಾಪುರದಲ್ಲೇ. ಆ ಕ್ರಷರ್ ಅವ್ರಿಗೆಲ್ಲ ತಿಂಗಳು 5 ಲಕ್ಷ, 10 ಲಕ್ಷ, 20 ಲಕ್ಷ ಲೂಟಿ ಕೊಡೋರಪ್ಪ. ಈ ಕೊರೋನಾ ಟೈಮಲ್ಲಿ ಬಡವರ ಜೀವನದ ಮೇಲೆ ಚೆಲ್ಲಾಟಾಡಿದ್ದು ಇದೇ ಸುಧಾಕರ್. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ. ಕೊರೋನಾ ಟೈಮಲ್ಲಿ 40% ಕಮಿಷನ್ ಹೊಡ್ಕೊಂಡ್ರು ಹೊರತು ಜನ ಉಳಿಸ್ಬೇಕು ಅಂತ ಹೋಗಿಲ್ಲ. ಕೊರೋನಾ ಟೈಮಲ್ಲಿ ಲಕ್ಷಾಂತರ ಜನ ಸತ್ತೋದ್ರು. ಅವರ ಹೆಣದ ಮೇಲೆ ದುಡ್ಡು ಮಾಡಿದವನು ಇದೇ ಸುಧಾಕರ್. ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇವೆಲ್ಲ ಹೇಳ್ತೀನಿ ಅಂದ್ರೆ ಬರ್ತಾರೆ, ಮರಳು ಮಾಡ್ತಾರೆ, ನಿಮ್ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ನಾವು 3 ಸಲ ಬರ್ಕೊಂಡು ಇಸ್ಲಾಂಪುರದಲ್ಲಿ ಜನತಾದಳ ಓಟ್ ಹಾಕ್ಬೇಡಿ, ಅವರು B team, BJP B team ಇದ್ದಂಗೆ ಅಂತ. ಹಂಗೇನೋ ಅಷ್ಟೇ ಇಷ್ಟ ಹಾಕ್ಬಿಡ್ರಿ, ಈ ಸಲ ಒಂದು ಹಾಕ್ಬೇಡಿ. ಇನ್ನೊಂದು ಮನವಿ ಮಾಡ್ಕೊಂತೀನಿ, ನಮ್ಮ ಹೆಣ್ಣು ಮಕ್ಕಳೆಲ್ಲವೇ ನೀವು ಓಟ್ ಹಾಕಲ್ಲ MP ಚುನಾವಣೆ, ಕಾಂಗ್ರೆಸ್ಗೆ ಓಟ್ ಹಾಕ್ತೀರ ಗೊತ್ತು, ಮನೆಯಿಂದ ಎದ್ದು ಓಟ್ ಹಾಕಲ್ಲ. ದಯಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ, ನಿಮ್ಮ ಜವಾಬ್ದಾರಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ದಯಮಾಡಿ ಪ್ರತಿಯೊಬ್ಬರು ನಿಮ್ಮ ಮನೆಯಿಂದ ಆಚೆ ಬಂದು ಇವತ್ತು ಕಾಂಗ್ರೆಸ್ ಓಟ್ ಹಾಕುವಂತ ಕೆಲಸ ಮಾಡಿ. ನೀವು 100ಕ್ಕೆ 100% ಓಟ್ ಹಾಕಿ, 100ಕ್ಕೆ 100% ರಕ್ಷಾರಾಮಯ್ಯವ್ರಿಗೆ ಓಟ್ ಹಾಕ್ಬೇಕು ಅಂತ ಮನವಿ ಮಾಡ್ಕೊತೀನಿ ನಿಮ್ಗೆಲ್ಲರಿಗೂ. ನಾನು JDS ಬಗ್ಗೆ ಮೊನ್ನೆ ಬಂದರು ಕುಮಾರಸ್ವಾಮಿ ಅವರು, ಅವರು ಇವರೆಲ್ಲ ಬಂದವರು ಮಾಡ್ಕೊಂಡು ಕ್ಯಾನ್ವಾಸ್ ಮಾಡ್ಕೊಂಡು ಬಂದವರು. ಅದು ಸುಧಾಕರ್ನ ಏನು ಬೈಯೋರು ಬೈಯೋರು ಗಳ್ಕೊಂಡು ಗಂಟೆಗೊಂದು JDS ಅವ್ರ ಕತೆ ಗಂಟೆಗೊಂದು ಗಳಿಗೊಂದು ಮಾತು, ಅವ್ರ ಮಾತು ನಂಬ್ಕೊಂಡು ಹೋಗಕ್ ಹೋಗ್ಬೇಡಿ. ಮೊನ್ನೆ ನಮ್ಮ ಕ್ಷೇತ್ರ ತುರುವೇಕೆರೆ ಬಂದವ್ರೆ, ಏನ್ ನಮ್ಮ ಹೆಣ್ಮಕ್ಳಿಗೆ ಏನೋ ನಮ್ಮ ಸಿದ್ದರಾಮಯ್ಯ ಅವರು, DK Shivakumar ಸೇರಿ ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಜೀವನ ಮಾಡಲಿ ಅಂತೇಳಿ ಫ್ರೀ ಬಸ್ ಕೊಟ್ಟವ್ರೆ, 2000 ರೂಪಾಯಿ ದುಡ್ಡು ನಿಮ್ಮ ಅಕೌಂಟಿಗೆ ಬರೋ ಮಾಡೋರೆ, ಅಕ್ಕಿ ಕೊಡುವಂತ ಕೆಲಸ ಮಾಡೋರೆ, ಎಲ್ಲ ಮಾಡೋರೆ. ಅದೇ ಕುಮಾರಸ್ವಾಮಿ ಅವರು ಮೊನ್ನೆ ನನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ನಮ್ಮ ಹೆಣ್ಮಕ್ಳನ್ನ ದಾರಿ ತಪ್ಪೋತಾರೆ ಅಂತ. ದಾರಿ ತಪ್ಪೋರು ನಮ್ಮ ಅಕ್ಕಂಗಿರೋ ನಮ್ಮ ಹೆಣ್ಮಕ್ಳು ಇಲ್ಲಿರೋರಲ್ಲ ಸ್ವಾಮಿ, ಕುಮಾರಸ್ವಾಮಿ ಅವರೇ ನೀವು ದಾರಿ ತಪ್ಪಿರೋರು, ಎರಡೇ ಬಂದ್ರೆ ಆಗಿರೋದು ನೀವು, ನಾವು ನೀವು ದಾರಿ ತಪ್ಪಿರೋದು, ನಾವು ದಾರಿ ತಪ್ಪಿರೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಅವರು ದಾರಿ ತಪ್ಪಿಟ್ಟವ್ರು ನಮ್ಮ ಹೆಣ್ಮಕ್ಳು ಅಂತ ತುಂಬಾ ಕೀಳಾಗಿ ಮಾತಾಡಕ್ ಹೋಗ್ಬೇಡಿ. ನಮ್ಮ ಅಕ್ಕಂಗಿರು, ನಮ್ಮ ತಾಯಿಯಂದಿರ ಬಗ್ಗೆ ತುಂಬಾ ಕೀಳಾಗಿ ಮಾತಾಡಕ್ ಹೋಗ್ಬೇಡಿ, ಗೌರವಯುತವಾಗಿ ಮಾತಾಡಿ. JDS ಬಗ್ಗೆ ಚಿಂತೆ ಬಿಡಿ, ರಕ್ಷಾರಾಮಯ್ಯಗೆ ನೀವು ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ.